ಹಾಯ್ ಎಲ್ಲರಿಗೂ, good morning, welcome back to my YouTube channel. ನಡಿಲಿ ನಗಾಡ್ತಾ ಇದ್ದಾನೆ ಇವನು. Say bye, hi baby.
Hi baby.
ಯಾರಿಗೆ ಹೇಳ್ತಿದ್ಯಾ ಬೇಬಿ ಅಂತ? ನೀನೇ ಬೇಬಿ. ಎಲ್ಲಿಗೆ ಹೋಗ್ತಿದೀವಿ ಇವತ್ತು?
ಏ, ನೀನ್ ಹೊಡೆದಾಕ್ಬಿಡ್ತೀನಿ.
ಹೇಳು ಎಲ್ಲಿಗೆ ಹೋಗ್ತಿದೀವಿ ಅಂತ ಬೇಗ.
ಇದು ಚಾಮುಂಡಿ ಬೆಟ್ಟ.
ಎಷ್ಟ್ ಸರಿ ಹೋಗ್ತೀವಿ ಚಾಮುಂಡಿ ಬೆಟ್ಟಕ್ಕೆ? ಹೋದ್ವಾರ ಹೋಗಿದ್ದೆ ತಾನೆ?
ಯಾಕಮ್ಮ?
ಸೊ ಎಲ್ಲಿಗೆ ಹೋಗ್ತಿದೀವಿ ಅಂತ ತೋರಿಸ್ತೇನೆ ಬನ್ನಿ. ಹೆಂಗಿದೆ? ಚೆನ್ನಾಗಿದ್ಯಾ? ಚೆನ್ನಾಗಿದೆ ಅದು. ಚೆನ್ನಾಗಿದ್ಯಾ? ಫುಲ್ ಇದು ಫುಲ್ ನೀನೇ ಕಂಪ್ಲೀಟ್ ಮಾಡ್ಬೇಕು. ಮತ್ತೇನಕ್ಕೆ ತಗೊಂಡಿರೋದು ನಿನಗೆ ಅಂತ ಸಪ್ರೇಟ್?
ತಿನ್ಸು ತಿನ್ಸು ತಿನ್ಸು.
ನಾನ್ ತಿನ್ಸಲ್ಲ, ನೀನೇ ತಿನ್ಬೇಕು. ಚೆನ್ನಾಯ್ತಾ ಹೋಗ್ಲಿ?
ಚೆನ್ನಾಗೈತೆ ಬಟ್
ನಾನ್ ತಿನ್ಸಲ್ಲ ಬೇಬಿ. ವಡೆ ಚೆನ್ನಾಯ್ತಲ್ವಾ?
ವಡೆ ಚೆನ್ನಾಗೈತೆ, ಇಡ್ಲಿ ಚೆನ್ನಾಗಿಲ್ಲ.
ಎಲ್ರಿಗೂ ನಮಸ್ಕಾರ, welcome back to my YouTube channel. Actually ಇವಾಗ ತಾನೇ ತಿಂಡಿ ತಿಂದ್ವಿ. ಬಿಡದಿ ತಟ್ಟೆ ಇಡ್ಲಿ ಸಿಗುತ್ತಲ್ಲ ಇಲ್ಲಿ ಮೈಸೂರು ರೋಡಲ್ಲಿ ಬೇಜಾನ್ ಹೋಟೆಲ್ ಸಿಗುತ್ತೆ. ಸೊ ಅದರಲ್ಲಿ ಒಂದು ಹೋಟೆಲಲ್ಲಿ ತಿಂದ್ವಿ. ವಡೆ ಇಷ್ಟ ಆಯಿತು, ಬಟ್ ಇಡ್ಲಿ ಅಷ್ಟೊಂದು ಇಷ್ಟ ಆಗಲಿಲ್ಲ ಯಾಕೋ. ಇವಾಗ ಕಾಫಿ ಕುಡಿಯೋಕ್ಕೆ ಅಂತ ನಿಂತಿದ್ದೀವಿ, ಇಲ್ಲಿ ಕಾಫಿ ತೊಗೊತಾ ಇದ್ವಿ. ಇವತ್ತು ಸ್ಪೆಷಲ್ ಏನಂದರೆ ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ರಾಮನಗರ ಜಿಲ್ಲೆ ಹತ್ರ ಇರೋ ಒಂದು ದೇವಸ್ಥಾನಕ್ಕೆ. ಅಪ್ಪ ಕೂಡ ಬಂದಿದ್ದಾರೆ, ತುಂಬ ವರ್ಷಗಳು, ಒಂದು ಮೂರು ವರ್ಷ ಆದಮೇಲೆ ಬಂದಿರ್ಬೋದು ಅನ್ಕೊತೀನಿ. ಸೊ ಅವರು ಕೂಡ ನಮ್ಮ ಜೊತೆ ಬಂದಿದ್ದಾರೆ. ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ತೋರಿಸ್ತೀನಿ ಬನ್ನಿ.
ಹಂಗೆ ಈ ಬಂಡೆ ಬಂದೆ ರಾಮನಗರ ಸ್ಟಾರ್ಟ್ ಅಂತ. ಇವಾಗ ಇದು ರಾಮನಗರನೇನಾ?
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಚಂದ ಒಂಥರ ಈ ಕಡೆ ಹಳ್ಳಿ, ಮಂಡ್ಯ ಮದ್ದೂರು ಈ ಕಡೆ ಸೈಡ್ ಎಲ್ಲವ.
ಚಿಕ್ಕ ದೇವಸ್ಥಾನ.
ಹಂಗಾರೆ ನಮ್ಗ್ ಚೆನ್ನಾಗಿಲ್ವಾ? ಇದು ಯಾವ ಕಡೆಗ್ ಬರುತ್ತೆ? ಸೊ ನಾವ್ ಇವತ್ತು ಎಲ್ಲಿಗೆ ಬಂದಿದೀವಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ಸೊ ಇದು ತೋರಿಸ್ತೇನೆ ರೀ. ನಾವಿವತ್ತು ಬಂದಿರೋದು ಆ, ರಾಮನಗರ ಜಿಲ್ಲೆ ಗೌಡ್ಗೆರೆಯಲ್ಲಿರುವಂತಹ ಚಾಮುಂಡೇಶ್ವರಿ ಟೆಂಪಲ್ಗೆ ಬಂದಿದ್ದೀವಿ. ಹೋಗ್ತಾ ಇದೀವಿ ಇವಾಗ. ನಾನು, ಬೇಬಿ, ಡುಮ್ಮು ಮತ್ತೆ ಅಪ್ಪ ಪ್ರಜ್ಜು, ನಾವ್ ಐದು ಜನ ಬಂದಿದ್ದೀವಿ. ತೋರಿಸ್ತೇನೆ ರೀ.
ನೋಡಿ, ನಾವಿವತ್ತು ಬಂದಿರೋದು ಇಲ್ಲಿಗೆ. ಫಸ್ಟ್ ಟೈಮ್ ಬರ್ತಾ ಇರೋದು ನಾನು, ಅಂದ್ರೆ ನಾವೆಲ್ಲರೂ ಆಕ್ಚುಲಿ ಪ್ಲಾನ್ ಮಾಡಿರ್ಲಿಲ್ಲ, ನೈಟ್ ಪ್ಲಾನ್ ಮಾಡಿ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಿ ನೋಡಿ ಬಸಪ್ಪನವರು, ಇದು ಹದಿನೆಂಟು ವರ್ಷದಿಂದ ಇತ್ತಂತೆ, ಬಟ್ ಇವಾಗ ಸತ್ತೋಗಿದೆ. ಈಗ ಹೊಸ ಬಸಪ್ಪನವರಿದ್ದಾರೆ. ಇದು ಹಳೇದು, ರಿಯಲ್ ಆಗೇ ಇದೆ, ರಿಯಲ್ ತರಾನೇ ಕಾಣಿಸ್ತಾ ಇದೆ. ಇಲ್ಲಿ ಹರಕೆ ಮಾಡ್ಕೊಂಡು ಕಾಯಿನ ಕಟ್ತಾ ಇರೋದು ಅನ್ಸತ್ತೆ. ಇದ್ರ ಸುತ್ತ ಸುತ್ತಬಿಟ್ಟು ಕಾಯಿನ ತಗೊಂಡು ಹರಕೆ ಕಟ್ಟೋದು. ಇಲ್ಲಿ ದೇವಸ್ಥಾನ ಇದ್ರೊಳಗೆ ಆಕ್ಚುಲಿ ಫೋಟೋಸ್ ಕ್ಯಾಮ್ರಾ ಏನೂ ಅಲ್ಲೋ ಇಲ್ಲ, ಹಂಗಾಗಿ ಫೋಟೋ ಏನೂ ತೆಗಿಯಕ್ಕಾಗ್ಲಿಲ್ಲ. ಇಲ್ಲಿ ಬಂದ್ರೆ ಚಾಮುಂಡೇಶ್ವರಿ ಸ್ಟ್ಯಾಚ್ಯೂ. ಇವಾಗ ಅಲ್ಲಿ ಫಾಲ್ಸ್ ತರ ಎಲ್ಲ ಮಾಡಕ್ಕೆ ಹಿಂದೆ ಮಾಡ್ತಾ ಇದ್ದಾರೆ, ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ ಆಕ್ಚುಲಿ.
ಇವಾಗ ದೇವಿ ದರ್ಶನನ ಮುಗಿಸ್ಕೊಂಡು ಇಲ್ಲಿ ರೈಟ್ ಸೈಡಲ್ಲಿ ಒಂದು ಮನೆ ಕಾಣ್ತಿದೆ ನೋಡಿ, ಬಿಲ್ಡಿಂಗು. ಅದರೊಳಗೆ ಬಸಪ್ಪನವ್ರು ಇರೋದು. ಹಳೆ ಬಸಪ್ಪನವರು ತೀರ್ಕೊಂಡಿದ್ದಾರೆ, ಅಲ್ಲಿ ಸ್ಟ್ಯಾಚ್ಯೂ ಮಾಡಿದ್ರೇ ನೋಡಿದ್ರಲ್ಲ ಅದೇ. ಇವಾಗ ಹೊಸ ಬಸಪ್ಪನವರಿದ್ದಾರೆ, ಅವ್ರನ್ನ ನೋಡಕ್ ಹೋಗ್ತಿದೀವಿ. ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ.
ನೋಡಿ, ಇದೆ ಬಸಪ್ಪನವರು.
ಇಲ್ಲಿ ಬಸಪ್ಪನವರಿಗೆ ನಮಸ್ಕಾರ ಕೂಡ ಮಾಡೋಕ್ಕೆ ಬಿಡ್ತಾರೆ ಒಬ್ಬೊಬ್ರನ್ನೇ, ನೀವು ನೋಡ್ತಾ ಇರ್ಬೋದು. ಅಪ್ಪ ಕೂಡ ಹೋಗ್ತಿದ್ದಾರೆ. ನಮ್ಮ ಅಪ್ಪಂಗೆ ಫುಲ್ ನಡೆಯೋಕ್ಕೆ ಆಗಲ್ಲ, ಅಂದರೆ ಹಣೆ ಮುಟ್ಟೋದಾಗ್ಲಿ ಮುಖ ಮುಟ್ಟೋದಾಗ್ಲಿ ಆ ಥರ ಎಲ್ಲ ನಮಸ್ಕಾರ ಮಾಡಬಾರ್ದು. ಈ ಥರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೋಬೋದು. ಹಾಗೆ ಏನಾದರೂ ಹರಕೆ ಇದ್ದರೆ ಹರಕೆ ಕೂಡ ಮಾಡ್ಕೋಬೋದು. ಹಾಗೆ ಕಾಣಿಕೆ ಏನಾದರೂ ಕೊಡೋದಿದ್ರೆ ಕಾಣಿಕೆನೂ ಕೊಡ್ಬೋದು. ತುಂಬ ಜನ ಕಾಣಿಕೆ ಕೊಟ್ಟಿರೋರು ಎಲ್ಲ ಬಸಪ್ಪನವರಿಗೇನೆ ಅಲ್ಲೇ ಹಾಕಿದ್ದಾರೆ, ನೋಡ್ಬೋದು ಅದು ತಲೆ ಮೇಲೆ. ಸೊ ಇವಾಗ ಅವ್ರದ್ದೆಲ್ಲ ನಮಸ್ಕಾರ ಮಾಡಿಕೊಂಡ್ರು. ನಾನು ವೀಡಿಯೋ ಮಾಡ್ತಾಯಿದ್ದೆ, ನಾನು ಲಾಸ್ಟಿಗೆ ಉಳ್ಕೊಂಡೆ. ಇವಾಗ ನಾನು ಕೂಡ ನಮಸ್ಕಾರ ಮಾಡ್ಕೋಬೇಕು.
ನೋಡಿ ಸುತ್ತ ಆಕ್ಚುಲಿ ದೇವಿ ವಾರ ಇರುತ್ತಲ್ಲ, ಅವತ್ತಿನ ದಿನ ತುಂಬಾ ರಶ್ ಇರುತ್ತೆ. ಇಲ್ಲಿ ಇವಾಗ ಬಸಪ್ಪನ ದರ್ಶನ ಮಾಡ್ಕೊಂಡು ಇವಾಗ ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗ್ತಾ ಇದೀವಿ. ಅಂದ್ರೆ ಸ್ಟ್ಯಾಚ್ಯೂ ಇದೆಯಲ್ಲ ಅಲ್ಲಿ.
ನೋಡಿ ಚೆನ್ನಾಗಿದೆ ಆಕ್ಚುಲಿ ದೇವಸ್ಥಾನ. ಯಾರು ವಿಸಿಟ್ ಮಾಡಿಲ್ಲ ಅಂದ್ರೆ ವಿಸಿಟ್ ಮಾಡಿ. ಹೆಂಗಿದೆ ದೇವಸ್ಥಾನ?
ಸೂಪರ್ ಆಗಿದೆ.
ಚೆನ್ನಾಗಿದೆ ಅಲ್ವಾ?
ಹ್ಮ್
ಯಾರಾದ್ರೂ ಬಂದಿಲ್ಲ ಅಂದ್ರೆ ವಿಸಿಟ್ ಮಾಡಿ. ನೋಡಿ
ಹ್ಮ್
ಕಾಣಿಸ್ತಿದ್ಯಾ ದೇವ್ರು ಕೂಡ? ಚೆನ್ನಾಗಿದ್ಯಾ?
ಅಮ್ಮ ಚೈನ್ ಕೊಡ್.
ಇರು ಅಲ್ಲಿ ಇಟ್ಕೊಂಡಿರು ಬೇಬಿ, ಅಪ್ಪ ತಾತನ ಇಟ್ಕೊ.
ತಾತನ ಇಡು.
ಸೊ ಏನು ಇದ್ರದ್ದು ವಿಶೇಷತೆ ಏನು, ನಾವೇನಾದ್ರೂ ಅನ್ಕೊಂಡ್ರೆ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಬಂದು ಇಲ್ಲಿ ಹರಕೆ ಮಾಡ್ಕೊಂಡು ಅಲ್ಲಿ ಕಾಯಿ ಕಟ್ಟಿದ್ರೆ ಆ, ನೆರವೇರುತ್ತೆ ಅಂತ. ರಾಮನಗರ ಜಿಲ್ಲೆ ಎಲ್ಲಿರೋದು? ಗೌಡಗೆರೆ, ಚನ್ನಪಟ್ಟಣ ತಾಲೂಕು ಗೌಡಗೆರೆ ಹತ್ರ ಇರೋದು. ಯಾರ್ಯಾರೆಲ್ಲ ಬಂದಿಲ್ಲ ಬರ್ಬೋದು. ಇವತ್ತೇನು ಅಷ್ಟೊಂದು ರಶ್ ಇಲ್ಲ, ಮಂಗಳವಾರ ಶುಕ್ರವಾರ ಆ, ತುಂಬಾ ರಶ್ ಇರುತ್ತಂತೆ. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬಾ ಜನ ಇದ್ದಾರೆ. ಈಗ ಟೈಮ್ ಬಂದು ಆಕ್ಚುಲಿ ಒಂಬತ್ತುವರೆ, ಇಷ್ಟೇ ಜನ ಇರೋದು. ಆ ವೀಕ್ ಡೇಸ್ ಅಂದ್ರೆ ಲೈಕ್ ಸೋಮ ಮಂಗಳವಾರ ಶುಕ್ರವಾರ ಬರುತ್ತಲ್ಲ, ಅವತ್ತಿನ ದಿನ ಜಾಸ್ತಿ ಜನ ಇರ್ತಾರೆ ಮತ್ತೆ ರಶ್ ಇರುತ್ತಂತೆ. ನಾವು ಬಂದಿರೋದು ಶನಿವಾರ, ಹಂಗಾಗಿ ಅಷ್ಟೊಂದೇನು ರಶ್ ಇಲ್ಲ. ನೋಡಿ ಇದು ಸ್ಟ್ಯಾಚ್ಯೂ, ಇದು ಬಸವಣ್ಣ ಅವ್ರ ಬಸಪ್ಪ ಅವ್ರದ್ದು. ಬಟ್ ಏನಂದ್ರೆ ಇದು ಆಕ್ಚುಲಿ ಹದಿನೆಂಟು ವರ್ಷ ಬದುಕಿತ್ತಂತೆ. ನೋಡಿ ಇಲ್ಲಿ ಎಲ್ಲ ಹರಕೆ ಮಾಡ್ಕೊಂಡಿರ್ತಾರಲ್ಲ ಅವ್ರು ಈ ತರ ತೆಂಗಿನಕಾಯಿನ ಕಟ್ಟಿರೋದು. ನೋಡಿ ಎಷ್ಟು ರಿಯಲ್ ಆಗಿ ಕಾಣಿಸ್ತಿದೆ. ನಾನು ಸಡನ್ ಆಗಿ ಫಸ್ಟ್ ಟೈಮ್ ಬಂದು ನೋಡಿದ ತಕ್ಷಣ ನಿಜವಾಗಿದ್ದು ರಿಯಲ್ ಅಂತ ಅನ್ಕೊಂಡೆ. ಇಲ್ಲೆಲ್ಲ ಹರಕೆ ಮಾಡ್ಕೊಂಡು ಕಾಯಿ ಕಟ್ಟಿದ್ದಾರೆ ನೋಡ್ಬೋದು. ಏಳು ಸುತ್ತು ಸುತ್ತಬಿಟ್ಟು ಅಲ್ಲಿ ಕಾಯಿ ಕೊಡ್ತಾರೆ ಒಳಗಡೆ, ಅದನ್ನ ತಗೊಂಡು ಆ ಇದ್ರ ಸುತ್ತ ಈ ಬಸ್ ಬಸಪ್ಪನ ಸುತ್ತ ಏಳು ಸುತ್ತು ಸುತ್ತಿ ಆಮೇಲೆ ಈ ಹರಕೆ ಕಾಯಿನ ಕಟ್ಟಬೇಕಾಗತ್ತೆ. ಅನ್ಕೊಂಡಿದ್ದು ಅಂದ್ರೆ ನಾವ್ ಏನಾದ್ರೂ ಅನ್ಕೊಂಡಿದ್ರೆ ಹರಕೆ ಮಾಡ್ಕೊಂಡ್ರೆ ಇಲ್ಲಿ ಆಗುತ್ತಂತೆ. ಸೊ ಇವಾಗ ಇಲ್ಲಿ ದರ್ಶನ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದೀವಿ.
ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ ಚಾಮುಂಡೇಶ್ವರಿ ಸ್ಟ್ಯಾಚು, ಅದನ್ನು ಪಂಚಲೋಹದಿಂದ ಮಾಡಿರೋದು. ಹಾಗೆ ಇಲ್ಲಿಯ ವಿಶೇಷತೆ ಏನು ಅಂದರೆ, ನಮಗೆ ಯಾವುದೇ ಕಷ್ಟಗಳು ತೊಂದರೆಗಳು ಇದ್ದರೆ, ಹಾಗೆ ದೇವಸ್ಥಾನ ಕಟ್ಟೋದ್ರಲ್ಲಿ ಏನೇ ತೊಂದರೆಗಳೆಲ್ಲ ಇದ್ದರೆ ಇಲ್ಲಿ ಬಂದು ಭಕ್ತಿಯಿಂದ ಪೂಜೆ ಮಾಡಿಸ್ಕೊಂಡು ಹರಕೆ ಮಾಡಿಕೊಂಡು ಹರಕಾಯಿನ ಕಟ್ಟಿದ್ರೆ ಬೇಡ್ಕೊಂಡ್ರೆ ದೇವರು ನೆರವೇರಿಸ್ತಾರಂತೆ, ದೇವಿ ನೆರವೇರಿಸ್ಕೊಡ್ತಾರೆ ಅಂತ ಹೇಳ್ತಾರೆ. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು, ಅಪ್ಪ ಬಂದಿದ್ರಲ್ಲ, ಸೊ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಖುಷಿ ಆಯಿತು. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching. Keep watching and keep supporting me. ಮತ್ತೆ ಸಿಗ್ತೀನಿ. ಬಾಯ್.